ನಮಸ್ಕಾರ ವೀಕ್ಷಕರೇ, ನಾನು ಮಂಜುನಾಥ್ ನಿರೋಣಿ, ನೀವು ನೋಡ್ತಾ ಇದ್ದೀರಾ News Network. ಅಶ್ಲೀಲ ಜನಪದ ಹಾಡುಗಳಿಗೆ ಬ್ರೇಕ್, ಮಿತಿ ಮೀರಿದ್ರೆ ಎಫ್ I R ವಿಶೇಷ ಕಾರ್ಯಕ್ರಮವೊಂದನ್ನು ನಾವು ಇವತ್ತು ನಿಮ್ಮ ತೆಗೆದುಕೊಂಡು ಬಂದಿದ್ದೇವೆ. ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ಅಷ್ಟೇ ಒಂದು ಘಟನೆ ನಡೀತು. ಏನು ಅಂತ ಹೇಳಿದ್ರೆ, ಈ ಮ್ಯೂಸಿಕ್ ಮೈಲಾರಿ ಅನ್ನುವಂತಹ ಒಬ್ಬ ಹಾಡುಗಾರ ಅಂಥೇಳಿ ಸೋಷಿಯಲ್ ಮೀಡಿಯಾದಲ್ಲಿ ತನಗೆ ತಾನೇ ಏನೋ ಸ್ಟಾರ್ಗಳು ಅದು ಇದು ಇಟ್ಕೊಂಡು ಹೆಸರು ಇಟ್ಕೊಂಡು ಓಡಾಡ್ತಾ ಇದ್ದಂಥ ವ್ಯಕ್ತಿ. ಈ ವ್ಯಕ್ತಿ ಮೇಲೆ ಮೊನ್ನೆ ಒಂದು ಲೈಂಗಿಕ ಕಿರುಕುಳ ಆರೋಪ ಬಂತು. ಈಗ ಅರೆಸ್ಟ್ ಕೂಡ ಆಗಿದ್ದಾನೆ, ಆತ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಇತ್ತೀಚೆಗೆ ಈ ಅಶ್ಲೀಲ ಹಾಡುಗಳನ್ನು ಹಾಡುವಂಥದ್ದು, ಆಮೇಲೆ ಅಶ್ಲೀಲ ವಿಡಿಯೋಗಳನ್ನು ಮಾಡುವಂಥದ್ದು, ಆಮೇಲೆ ಹೆಣ್ಣು ಮಕ್ಕಳನ್ನ ಕೀಳಾಗಿ ಮಾತನಾಡುವಂಥದ್ದು, ವೇದಿಕೆ ಕಾರ್ಯಕ್ರಮಗಳಲ್ಲಿ ಬಾಯಿಗೆ ಬಂದಂಗೆ ಮಾತನಾಡುವಂಥದ್ದು, ಇಂತಹ ಕೆಲಸಗಳು ಹೆಚ್ಚುತ್ತಾ ಹೋಗ್ತಾ ಇದ್ದಾವೆ. ಇದಕ್ಕೆ ಯಾವಾಗ ಬ್ರೇಕ್ ಬೀಳುತ್ತೆ ಅನ್ನುವಂತಹ ಒಂದು ಕುತೂಹಲದಿಂದ ನಾನು ಕೂಡ ಕಾಯ್ತಾ ಇದ್ದೆ. ಯಾಕೆಂತ ಹೇಳಿದ್ರೆ, ಈ ಹಿಂದೆ ಸಾಕಷ್ಟು ಸ್ಟೋರಿಗಳನ್ನು ಮಾಡಿದೆ ನಾನು. ನಾವು ಒಬ್ಬರಿಗೆ ಏನಾದರೂ ಹೇಳ್ತೀವಿ ಅಂತಂದಾಗ ಅದಕ್ಕೆ ನಾವು ಬದ್ಧರಾಗಿ ನಡ್ಕೊಳ್ಬೇಕು. ಯಾಕೆ ಮಾತು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸಂಜು ಬಸಯ್ಯ ಹಿರೇಮಠ ಅಂತ ಒಬ್ಬ ಕಲಾವಿದ ಇದ್ದಾನೆ. ಈತನ ಹೆಂಡತಿಗೆ ಯಾರೋ ಅಶ್ಲೀಲ ಮೆಸೇಜ್ ಮಾಡಿದ್ರು ಅಂತೇಳಿ ಈತ ಹೋಗಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾನೆ, ಅಶ್ಲೀಲ ಮೆಸೇಜ್ ಮಾಡಿದ್ರು ಅಂತೇಳಿ. ಆದ್ರೆ ಈತ ಮಾಡುವಂತಹ ವೇದಿಕೆ ಕಾರ್ಯಕ್ರಮಗಳೇನಿದಾವಲ್ಲ, ಸಂಸ್ಕಾರವಂತರ ಹೆಣ್ಣು ಮಕ್ಕಳು, ಸಂಸ್ಕಾರವಂತ ಹೆಣ್ಣು ಮಕ್ಕಳು ಯಾರೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ಕೂತ್ಕೊಂಡು ಈತನ ಕಾರ್ಯಕ್ರಮ ನೋಡೋದಕ್ಕಾಗೋದಿಲ್ಲ. ಅಷ್ಟೊಂದು ಅಶ್ಲೀಲವಾಗಿ ಡಬಲ್ ಮೀನಿಂಗ್ ಆಗಿ ಮಾತನಾಡ್ತಾನೆ. ಇದು ಇವಂದು ಮಾತ್ರ ಅಲ್ಲ, ಸಂಜು ಬಸಯ್ಯ ಹಿರೇಮಠದ ಮಾತ್ರ ಅಲ್ಲ, ಈ ತರದ ಸಾಕಷ್ಟು ಜನ ಇದ್ದಾರೆ. ಈ ಮ್ಯೂಸಿಕ್ ಮೈಲಾರಿ ಇದಾನಲ್ಲ, ಇವನೇನು ಸಾಚ ಅಲ್ಲ, ಇವನು ಇದೇ ಕ್ಯಾಟಗರಿ. ಅವನು ವೇದಿಕೆ ಹತ್ತಿದ್ರೆ ಸಾಕು ಅಶ್ಲೀಲ ಮಾತುಗಳು, ಅಶ್ಲೀಲ ಪದಗಳು. ಮುಂದೆಗಡೆ ಹೆಣ್ಮಕ್ಳು ಕೂತಿದಾರೋ, ಅಕ್ಕ ತಂಗಿದ್ರು ಕೂತಿದಾರೋ, ಯಾರೋ ವಯಸ್ಸಾದವರಿದ್ದಾರೋ, ಚಿಕ್ಕವರು ದೊಡ್ಡವರು, ಏನು ನೋಡದೆ ಅಸಹ್ಯವಾಗಿ ಮಾತನಾಡುವಂಥದ್ದು. ಯಾಕೆ ನಿಮ್ಮ ಮನೆ ಹೆಣ್ಮಕ್ಳು ಅದೇ ವೇದಿಕೆ ಮುಂದೆ ಕೂತ್ಕೊಂಡಾಗ ಈ ಥರ ಮಾತನಾಡ್ತೀರಾ? ನಿಮ್ಮ ಮನೆ ಹೆಣ್ಮಕ್ಳು ನಿಮ್ಮ ಮನೆಯಲ್ಲಿದ್ದಾಗ ಈ ಥರ ಮಾತಾಡ್ತೀರಾ? ಮಾತಾಡಲ್ಲ. ಆಮೇಲೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದವ್ರು ಇರ್ತಾರಲ್ಲ, ಇವ್ರನ್ನ ಕರೆಸ್ತಾರಲ್ಲ, ಮೊದಲು ಅವರನ್ನ ನಾವು ಉಗಿಬೇಕು. ಯಾಕೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ ಅವರು. ಏನಪ್ಪ, ಅವ್ರ ಊರಲ್ಲಿ ಒಂದು ಜಾತ್ರೆ, ಒಂದು ಯಾವುದೋ ಎಕ್ಸ್ ವೈ ಜೆಡ್ ದೇವರ ಜಾತ್ರೆ. ಆ ಜಾತ್ರೆಯಲ್ಲಿ ಪುರಾಣಿಕರನ್ನ ತರಿಸ್ಬೇಕು, ಅಥವಾ ಸಮಾಜಕ್ಕೆ ಸಂದೇಶ ಕೊಡುವಂತಹ ಒಂದು ನಾಲ್ಕು ಬೋಧನೆಯ ಮಾತುಗಳನ್ನ ಹೇಳುವಂತಹ ಸ್ವಾಮೀಜಿಗಳನ್ನ ಕರೆಸ್ಬೇಕು, ಯಾರೋ ಹಾಸ್ಯ ಕಲಾವಿದರನ್ನ ಕರೆಸ್ಬೇಕು, ನಮ್ಮ ಪ್ರಾಣೇಶ್ವರ ಇದ್ರಲ್ಲ ಹಿಂದೆ ಅಂತಹ ಕಲಾವಿದರನ್ನ ಕರೆಸ್ಬೇಕು, ಅಥವಾ ಸಂಗೀತ ಆಡುವಂಥವ್ರನ್ನ ಕರೆಸ್ಬೇಕು. ಅದನ್ನ ಬಿಟ್ಟು ಈ ಬಾಯಿಗೆ ಬಂದಂಗೆ ಡಬಲ್ ಮೀನಿಂಗ್ ಮಾತಾಡ್ತಾರಲ್ಲ, ಹಿಂದಗಡೆ ನೋಡಿದ್ರೆ ಪೋಸ್ಟರ್ ದೇವರ ಕಾರ್ಯಕ್ರಮ, ಇಲ್ಲಿ ನೋಡಿದ್ರೆ ಅಶ್ಲೀಲ ಹಾಡುಗಳು, ಅಶ್ಲೀಲ ಮಾತುಗಳು, ಬಾಯಿ ಬಿಟ್ಟರೆ ಅಶ್ಲೀಲ, ಬಚ್ಚಲ ಬಾಯಿ ಇದ್ದಂಗೆ. ಇದಕ್ಕೋಸ್ಕರನೇ ಒಂದು ಉತ್ತರ ಕರ್ನಾಟಕ ಜನಪದ ಕಲಾವಿದರ ಚರ್ಚಾಕೂಟ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಕೂಡ ಮೊನ್ನೆ ಅಷ್ಟೇ ಮಾಡಿದ್ರು. ಒಳ್ಳೆ ಒಂದು ಕಾರ್ಯಕ್ರಮ ಅದು, ಅದು ಆಗಬೇಕಾಗಿತ್ತು, ತುಂಬಾ ದಿನಗಳ ಹಿಂದೆನೇ ಆಗಬೇಕಾಗಿತ್ತು, ಈಗ ಆಗಿದೆ. ಒಳ್ಳೆ ವಿಚಾರ. ಯಾಕೆ ಅಂತ ಹೇಳಿದ್ರೆ, ನಿಜವಾದ ಕಲಾವಿದರಿಗೆ ಇದು ಭಾರಿ ಹೊಡೆತ ಕೊಡುತ್ತೆ. ಇವರೇನು ಬಂದಿದಾರಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ, ಇವರಿಂದಾಗಿ ನಿಜವಾದ ಕಲಾವಿದರಿಗೆ ಭಾರಿ ಹೊಡೆತ ಕೊಡುತ್ತೆ.
ನಿಜಕ್ಕೂ ನಾನು ಆ ವಿಡಿಯೋಗಳನ್ನು ನೋಡ್ತಾ ಇದ್ದೆ, ಕಣ್ಣೀರು ಹಾಕ್ಬಿಟ್ರು ಅವರು. ಯಾಕೆ ಅಂತ ಹೇಳಿದ್ರೆ ಪಾಪ ಅವರಿಗೆ ಸೋಷಿಯಲ್ ಮೀಡಿಯಾ ಅಂದ್ರೆ ಏನು ಗೊತ್ತಿಲ್ಲ, ನಾವು ಹೇಗೆ ಜನರಿಗೆ ರೀಚ್ ಆಗಬೇಕು ಅನ್ನೋದು ಗೊತ್ತಿಲ್ಲ. ಇವ್ರು ಯಾರೋ ಬಂದು ಏನೇನೋ ಅಶ್ಲೀಲವಾಗಿ ಮಾತಾಡಿ ಇನ್ನೇನೋ ಹಾಡ ಹಾಡಿ ಜನಗಳಿಗೆ ರೀಚ್ ಆಗ್ತಾರೆ, ಜನ ಇವ್ರನ್ನ ನೋಡ್ತಾರೆ, ಅವ್ರನ್ನ ಮರ್ತು ಬಿಡ್ತಾರೆ. ಈ ಲಿರಿಕ್ಸ್ ಬರೆದವ್ರು ಅವರು, ಹಾಡು ಹಾಡಿದವರು ಅವರು, ಅವರ ಹಾಡುಗಳನ್ನ ಅವರ ಲಿರಿಕ್ಸ್ಗಳನ್ನ ತಗೊಂಡು ಅಶ್ಲೀಲವಾಗಿ ವೇದಿಕೆ ಮೇಲೆ ಮಾತನಾಡುವಂಥದ್ದು ಏ ಎಷ್ಟರ ಮಟ್ಟಿಗೆ ಸರಿ? ಇಂತಹ ಅಯೋಗ್ಯರಿಗೆ ವೇದಿಕೆ ಮೇಲೆ ಕರೆಸಿ ನೀವು ಕಾರ್ಯಕ್ರಮವನ್ನ ಕೊಡ್ತೀರಿ ಅಂತ ಹೇಳಿದ್ರೆ ಮೊದಲು ಕಾರ್ಯಕ್ರಮ ಆಯೋಜನೆ ಮಾಡಿದಂಥವ್ರಿಗೆ ನಾವು ಉಗಿಬೇಕಾಗುತ್ತೆ. Police officer D Y S P ಅವರು ಕೂಡ ಮಾತನಾಡಿದ್ರಲ್ಲಿ ನನಗೆ ಖುಷಿಯಾಗಿದ್ದೇನು ಅಂತ ಹೇಳಿದ್ರೆ, ಒಬ್ಬನ ಹೆಸರು ಹೇಳೋದಕ್ಕೂ ಕೂಡ ಅವರು ಅಸಹ್ಯ, ನನಗೆ ಅಲರ್ಜಿ ಅವನ ಹೆಸರು ಹೇಳೋದಕ್ಕೆ ಅಂತ ಹೇಳಿದ್ರು. ಅಂದ್ರೆ ಎಷ್ಟರ ಮಟ್ಟಿಗೆ ಅವರು ಅಸಹ್ಯವಾಗಿದ್ದಾರೆ ಅನ್ನುವಂಥದ್ದು ಯೋಚನೆ ಮಾಡಿ ನೀವು. ಒಬ್ಬ ಪೊಲೀಸ್ ಆಫೀಸರು ಆ ಅಯೋಗ್ಯರ ಹೆಸರು ಹೇಳೋದಕ್ಕೇನೆ ಥೋ ನನಗೆ ಹೇಸಿಗೆ ಆಗುತ್ತಪ್ಪ ಅಂತಂದ್ರು. ನೇರವಾಗಿ ಹೇಳಿದ್ರು ಅವರು, ಯಾವನೇ ಇರಲಿ ಇನ್ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡಿ ಆ ಕಾರ್ಯಕ್ರಮದ ಮೇಲೆ ಬಂದು ಹಾಡು ಹಾಡಿದರೆ ಮೊದಲು ನಾವು ಎಫ್ I R ಮಾಡುವಂಥದ್ದೇ ಕಾರ್ಯಕ್ರಮ ಆಯೋಜನೆ ಮಾಡಿದವನ ಮೇಲೆ, ಎ ಒನ್ ಆರೋಪಿ ಅವನೇ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇಂಥವ್ರನ್ನ ಪ್ರಚೋದನೆ ಮಾಡೋದಿದೆಯಲ್ಲ, ಇಂಥವ್ರನ್ನ ಬೆಳೆಸೋದಿದೆಯಲ್ಲ, ಇದು ನಿಜಕ್ಕೂ ಕೂಡ ನಾಚಿಕೆಗೇಡು, ಲಜ್ಜೆಗೇಡಿನ ಸಂಗತಿ. ಒಳ್ಳೊಳ್ಳೆ ವಿಚಾರಗಳನ್ನ ಹಂಚ್ಕೊಂಡ್ರು ಪೊಲೀಸ್ ಆಫೀಸರ್. ನಿಮ್ಮ ಮನೆ ಅಕ್ಕ ತಂಗಿ, ನಿಮ್ಮ ತಾಯಿ ತಂದೆ ತಂದೆ ಅಕ್ಕ ತಂಗಿ ಅವ್ರು ಯಾರು ಕೂಡ ನೆನಪಿಗೆ ಬರೋದಿಲ್ವಾ ಈ ಒಂದು ಲಿರಿಕ್ಸ್ ಅನ್ನು ಬರೆಯುವಾಗ ಅಂತ ಹೇಳಿ. ಎಂತಿಂತ ಕೆಟ್ಟ ಪದಗಳು. ಆಮೇಲೆ ಈ ಶಿವಪುತ್ರ ಅಂತ ಒಬ್ಬ ಇದ್ದಾನೆ, ಆತ ಮಾಡುವಂಥದ್ದು ಎಲ್ಲ ಡಬಲ್ ಮೀನಿಂಗು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾರೆ. ಹತ್ತು ವರ್ಷದ, ಹನ್ನೊಂದು ವರ್ಷದ, ಹದಿನಾರು ವರ್ಷದ, ಇಪ್ಪತ್ತು ವರ್ಷದ, ಅರವತ್ತು ವರ್ಷ, ಎಪ್ಪತ್ತು ವರ್ಷದ ಹೆಣ್ಣು ಮಕ್ಕಳೆಲ್ಲವೂ ಕೂಡ ಇವತ್ತು ಕೈಯಲ್ಲಿ ಆಂಡ್ರಾಯ್ಡ್ ಮೊಬೈಲ್ಗಳಿದ್ದಾವೆ, ಎಲ್ಲರೂ ಕೂಡ ಮೊಬೈಲ್ಗಳನ್ನು ಗಮನಿಸ್ತಾ ಇರ್ತಾರೆ. ಅವ್ರ ಕೈಯಲ್ಲಿ ಈತ ವಿಡಿಯೋಗಳು ಹೋದಾಗ ಮುಜುಗರ ಆಗೋದಿಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಅವರು ಇರೋದಾದ್ರೂ ಹೇಗೆ, ಸೋಷಿಯಲ್ ಮೀಡಿಯಾವನ್ನು ಬಳಸೋದಾದ್ರೂ ಹೇಗೆ? ಎಲ್ಲ ಪ್ಲಾಟ್ಫಾರ್ಮ್ಗಳು ಅದಕ್ಕೆ ಮಿಲಿಯನ್ ಗಟ್ಟಲೆ ವ್ಯೂಸು. ಇಂಥ ಕೆಟ್ಟ ಕೆಟ್ಟ ಹಾಡುಗಳನ್ನು ಬರೆಯುವಂಥದ್ದು, ಕೆಟ್ಟ ಕೆಟ್ಟ ಕಾಮಿಡಿಗಳನ್ನು ಮಾಡುವಂಥದ್ದು, ಇಂಥವರಿಗೆ ಬ್ರೇಕ್ ಹಾಕೋದಕ್ಕೆ ಇವತ್ತು ಪೊಲೀಸ್ ಆಫೀಸರ್ಗಳು ಕೂಡ ಮುಂದಾಗಿದ್ದಾರೆ. ಹಾಗೆ ಅಲ್ಲಿರುವಂತಹ ಲೋಕಲ್ ಜನಪದ ಕಲಾವಿದರು ಕೂಡ ಮುಂದಾಗಿದ್ದಾರೆ. ಎಲ್ಲರೂ ಕೂಡ ಇವರಿಗೆ ಕಡಿವಾಣ ಹಾಕೋಣ ಅನ್ನುವಂತಹ ಒಂದು ಶಪಥವನ್ನು ಮಾಡಿದ್ದಾರೆ. ಆದಷ್ಟು ಇಂಥವರಿಗೆ ಕಾರ್ಯಕ್ರಮಗಳನ್ನು ಕೊಡೋದನ್ನು ನಿಲ್ಲಿಸಿ, ಆಯ್ತು ನೀವು ಸ್ವಂತ ಹಾಡುಗಳನ್ನು ನೀವೇ ಬರೀತೀರಾ, ಬರೀರಿ, ಒಳ್ಳೆ ಹಾಡುಗಳಿರಬೇಕು, ಸಮಾಜದಲ್ಲಿ ನಾಲ್ಕು ಜನಕ್ಕೆ ಸ್ಫೂರ್ತಿ ಕೊಡುವಂತಹ ಹಾಡುಗಳಿರಬೇಕು. ಇವತ್ತು ಯಾಕೆ ಉತ್ತರ ಕರ್ನಾಟಕ ಇನ್ನೂ ಹಿಂದೆ ಉಳಿದಿದೆ ಅಂತ ಹೇಳಿದ್ರೆ ಇಂತಹ ಕೊಳಕು ಮನಸ್ಥಿತಿಯಿಂದ ನೀವು ಹೊರಗಡೆ ಬರದೇ ಇರೋದಕ್ಕೆ ಉತ್ತರ ಕರ್ನಾಟಕ ಇನ್ನೂ ಹಿಂದೆ ಉಳಿದಿದೆ. ದಕ್ಷಿಣ ಕರ್ನಾಟಕದ ಕಡೆ ಬನ್ನಿ, ಎಂತಿಂಥ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಕಾಂತಾರ ಸಿನಿಮಾ ನೋಡಿದ್ರ? ಯಾರೋ ಒಂದು ನಾಲ್ಕೈದು ವರ್ಷದ ಹಿಂದೆ ಬಿಸ್ಲೇರಿ ನೀರು ಹಾಕ್ತಾ ಇದ್ದಂಥ ಒಬ್ಬ ಹುಡುಗ ಇಡೀ ದೇಶವೇ ತಿರುಗಿ ನೋಡುವಂತ ಒಂದು ಸಿನಿಮಾ ಮಾಡ್ದ. ಇಂಥದ್ದನ್ನ ಮಾಡಿ ಪ್ರೋತ್ಸಾಹ ಕೊಡ್ತಾರೆ, ಬೆನ್ನು ತಡ್ತಾರೆ. ಯಾರೋ ನಾಲ್ಕು ಜನ ಶಿಳೆ ಕೇಕೆ ಹೊಡಿತಾರೆ ಅಂತ ಹೇಳಿ ವೇದಿಕೆ ಮೇಲೆ ನಿಂತ್ಕೊಳ್ಳೋದು, ಜಾನಪದ ಹಾಡುಗಳು ಹಾಡೋದು, ಅವ್ರನ್ನ ಕಾಲೆಳೆಯೋದು, ಇವ್ರನ್ನ ಕಾಲೆಳೆಯೋದು, ಅಶ್ಲೀಲ ಹಾಡುಗಳನ್ನು ಹಾಡೋದು, ಈ ಕೊಳಕು ಮನಸ್ಥಿತಿಯಿಂದ ಬಿಟ್ಟು ಹೊರಗಡೆ ಬಂದು ಆದಷ್ಟು ಅಲ್ಲಿರುವಂತಹ ಹಳೆಯ ಕಲಾವಿದರಿಗೆ ಅವಕಾಶಗಳನ್ನು ಕೊಡಿ, ಹಳೆಯ ಕಲಾವಿದರುಗಳಿಗೆ ಬೆಳೆಸಿ ಮತ್ತೆ ಹಳೆಯ ಜನಪದ ಹಾಡುಗಳು ಮುನ್ನೆಲೆಗೆ ಬರಲಿ, ಹೊಸ ಹೊಸ ಹಾಡುಗಳನ್ನು ಕೂಡ ಅವ್ರು ಹಾಡಲಿ, ಅಂಥವ್ರಿಗೆ ಅವಕಾಶವನ್ನು ಕೊಡಿ ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇರುವಂಥದ್ದು. ಇಂಥವ್ರನ್ನೆಲ್ಲರನ್ನೂ ಕೂಡ ಮಟ್ಟ ಹಾಕಿ, ಯಾರು ಕೂಡ ವೇದಿಕೆ ಕಾರ್ಯಕ್ರಮಗಳು ಕೊಡಲೇಬೇಡಿ ಇವರಿಗೆ. ಎಂತಹ ದುರಂಕಾರ ಅಂತ ಹೇಳಿದ್ರೆ, ಒಂದೊಂದು ವೇದಿಕೆ ಕಾರ್ಯಕ್ರಮಕ್ಕೆ ಹೋದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಗೊಳ್ತಾರೆ. ಒಂದ್ ದಿನಕ್ಕೆ ಏನಿಲ್ಲ ಅಂದ್ರೆ ಎರಡು ಮೂರು ಕಾರ್ಯಕ್ರಮ ಮಾಡ್ತಾರೆ, ಮೂವತ್ತು ಸಾವಿರ ನಲ್ವತ್ತು ಸಾವಿರ ಆರಾಮಾಗಿ ಬಂದಾಗ ಇವರಿಗೆ ತಲೆಗೆ ಮದ ಇರದೆ ಇನ್ನೇನಾಗುತ್ತೆ ಹೇಳಿ.
ಏನಾಗುತ್ತೆ, ಹೌದಲ್ವಾ? ಅದಕ್ಕೋಸ್ಕರ ನಾವು ಹೇಳುವಂಥದ್ದು ಅಲ್ಲಿರುವಂತಹ ಆ, ಹಳೆಯ ಕಲಾವಿದರನ್ನ ಬೆಳೆಸಿ, ಆಮೇಲೆ ಹೊಸ ಕಲಾವಿದರು ಕೂಡ ಬೆಳೆಸಿ, ಒಳ್ಳೆಯ ದಾರಿಯಲ್ಲಿ ಬರುವಂಥವ್ರನ್ನ ಅಥವಾ ನಾಲ್ಕು ಜನಕ್ಕೆ ಆ, ಒಳ್ಳೆಯ ಹಾಡುಗಳನ್ನು ಕೊಡುವಂಥವ್ರನ್ನ, ಸಮಾಜಕ್ಕೆ ಸ್ಫೂರ್ತಿ ಆಗುವಂಥವ್ರಿಗೆ ಒಳ್ಳೊಳ್ಳೆ ವೇದಿಕೆಗಳನ್ನ ಕೊಟ್ಟು ಅವ್ರನ್ನೂ ಕೂಡ ಬೆಳೆಸುವಂಥ ಕೆಲಸವನ್ನು ಮಾಡಿ. ಇನ್ನಷ್ಟು ಆ, ಇಂತಹ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೋಡ್ತಾರೆ News Network. ನಾನು ಮಂಜುನಾಥ್ ನೋಡಿ, ಧನ್ಯವಾದಗಳು.